ಜಿಲ್ಲಾ ಜಮಾತೆ ಇಸ್ಲಾಮಿ ಹಿಂದ್ ವತಿಯಿಂದ ಪೈಗಂಬರ್ ಮೊಹಮ್ಮದ್ ಕುರಿತು ಇದೇ ತಿಂಗಳ 3ರಿಂದ 10 ದಿನಗಳ ಸೀರತ್ ಅಭಿಯಾನ ನಡೆಯಲಿದೆ. ಮೊಹಮ್ಮದ್ ಅಮ್ಜದ್ ಆಲಿ. ಕೋಲಾರ ಜಿಲ್ಲಾ ಜಮಾತೆ ಇಸ್ಲಾಮಿ ಹಿಂದ್ ವತಿಯಿಂದ ನ್ಯಾಯದ ಹರಿಕಾರ ಪೈಗಂಬರ್ ಮೊಹಮ್ಮದ್ ಎಂಬ ಧ್ಯೇಯವಾಕ್ಯದಡಿ ಅವರ ಸರ್ವಕಾಲಿಕ ಬೋಧನೆಗಳನ್ನು ಹಾಗೂ ಪ್ರವಾದಿ ಜೀವನ ಸಂದೇಶ ಅಭಿಯಾನವನ್ನ ಜನತೆಗೆ ತಿಳಿಸಲು ಇದೇ ತಿಂಗಳ 3ರಿಂದ 14ರವರೆಗೆ ಹಮ್ಮಿಕೊಳ್ಳಲಾಗಿದ್ದು, ಕೋಲಾರದಲ್ಲಿ ಸಹ ಇದೇ ತಿಂಗಳ 3ರಿಂದ 10 ದಿನಗಳವರೆಗೆ ಅಭಿಯಾನ ನಡೆಯಲಿದೆ ಎಂದು ಜಮಾತೆ ಇಸ್ಲಾಮಿ ಹಿಂದ್ ಜಿಲ್ಲಾ ಅಧ್ಯಕ್ಷ ಮೊಹಮ್ಮದ್ ಅಮ್ಜದ್ ಅಲಿ ತಿಳಿಸಿದರು.
ನಾವು ಜಾಸ್ತಿ ಪರಿಚಯದ ಅವಶ್ಯಕತೆ ಇಲ್ಲ ಅನಿಸ್ತದೆ. ಇವರು ಸುಮಾರು ದಶಕಗಳಿಂದ
ನಗರದಲ್ಲಿ ಸುದ್ದಿಗಾರರೊಂದಿಗೆ ಅವರು ಮಾತನಾಡಿ, ರಾಜ್ಯಾದ್ಯಂತ ನಡೆಯಲಿರುವ ಈ ಅಭಿಯಾನದಲ್ಲಿ ಪ್ರವಾದಿಯವರ ಕುರಿತು ಪುಸ್ತಕ ಬಿಡುಗಡೆ, ಕಿರುಹೊತ್ತಿಗೆ ವಿತರಣೆ, ವಿಚಾರಗೋಷ್ಠಿ, ಸಮಾವೇಶಗಳು, ಪ್ರಬಂಧ ಸ್ಪರ್ಧೆ, ರಕ್ತದಾನ ಶಿಬಿರ, ಶುಚಿತ್ವ ಅಭಿಯಾನ, ಆಸ್ಪತ್ರೆ, ಅನಾಥಾಲಯ, ವೃದ್ಧಾಶ್ರಮ ಭೇಟಿ, ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆಯಂತಹ ಸಮಾಜ ಸೇವಾ ಚಟುವಟಿಕೆಗಳು ಹಾಗೂ ಇತ್ಯಾದಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ವಿವರಿಸಿದರು.
ಭಾರತ ದೇಶದಲ್ಲಿ, ಅದರಲ್ಲೂ ಪ್ರಮುಖವಾಗಿ ನಮ್ಮ ರಾಜ್ಯದಲ್ಲಿ ಸಮಾಜ ಸೇವೆಯನ್ನು ಮಾಡ್ತಾ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ ಸಂದೇಶಗಳನ್ನ ಇಡೀ ಜನಾಂಗಕ್ಕೆ, ಇಡೀ ಸಮಾಜಕ್ಕೆ, ಕೇವಲ ಮುಸ್ಲಿಮರಿಗೆ ಅಲ್ಲ, ಬೇರೆಯವರು ಕೂಡ ಕೊಡ್ತಾ ಒಂದು ಒಳ್ಳೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಇದರ ಅಂಗವಾಗಿ ಏನೀಗ ಈದ್ ಮಿಲಾದ್ ಹಬ್ಬ ಇದೆ ಶುಕ್ರವಾರದ ದಿವಸ, ಆವತ್ತು ಆ ಹಬ್ಬದ ಅಂಗವಾಗಿ ಜಮಾತೆ ಇಸ್ಲಾಮಿ ಹಿಂದ್ನವರು 10 ದಿವಸಗಳ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ.
ಅಲ್ಪಸಂಖ್ಯಾತರ ಸಮುದಾಯದ ಮುಖಂಡ ಅನ್ವರ್ ಪಾಷಾ ಮಾತನಾಡಿ, ಪ್ರವಾದಿ ಮೊಹಮ್ಮದ್ರವರ ನ್ಯಾಯ ಮತ್ತು ಮಾನವೀಯತೆಯ ಸಂದೇಶಗಳನ್ನ ನಾಡಿನ ಜನತೆಗೆ ತಲುಪಿಸುವುದು ಮತ್ತು ಪ್ರವಾದಿಯವರ ಬಗೆಗಿನ ತಪ್ಪು ಕಲ್ಪನೆಗಳನ್ನ ಹೋಗಲಾಡಿಸುವುದು ಹಾಗೂ ವಿವಿಧ ಧರ್ಮೀಯರ ನಡುವಿನ ಪರಸ್ಪರ ಸಂಬಂಧಗಳನ್ನು ಬಲಪಡಿಸುವುದು ಅಭಿಯಾನದ ಉದ್ದೇಶವಾಗಿದೆ.
ಆ ಕಾರ್ಯಕ್ರಮಗಳ ಮೊದಲನೇ ಅಂಗವಾಗಿ ಇವತ್ತು ಪತ್ರಕರ್ತರ ಭವನದಲ್ಲಿ ಒಂದು ಸುದ್ದಿ ಪತ್ರಿಕಾಗೋಷ್ಠಿಯನ್ನು ಕೂಡ ನಡೆಸಿ ಈಗ ತಾನೇ ಬಂದಿದ್ದೀವಿ. ಈಗ ತಮ್ಮನ್ನ ಉದ್ದೇಶಿಸಿ ಮಾತನಾಡ್ತಾ ಇದ್ದೀವಿ. ಈ ಅಭಿಯಾನದ ಉದ್ದೇಶ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ
ಪರಸ್ಪರ ತಪ್ಪು ಕಲ್ಪನೆಗಳು, ಪೂರ್ವಗ್ರಹಗಳು, ದ್ವೇಷದ ವಾತಾವರಣವನ್ನು ನಿವಾರಿಸಿ ಶಾಂತಿ, ಸಹಬಾಳ್ವೆ, ಪರಸ್ಪರರನ್ನು ಅರಿಯುವಂತಹ ಉದ್ದೇಶದಿಂದ ಜಮಾತೆ ಇಸ್ಲಾಮಿ ಹಿಂದ್ ಇಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಿದೆ.
ಫೋಟೋ ಮೇಲೆ
ಈ ನಿಟ್ಟಿನಲ್ಲಿ ಜನತೆಯ ಸಹಕಾರವನ್ನು ಕೋರಲಾಗಿದೆ ಎಂದು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಜಮಾತೆ ಇಸ್ಲಾಮಿ ಹಿಂದ್ ಜಿಲ್ಲಾ ಮಾಜಿ ಅಧ್ಯಕ್ಷ ಮುಬಾರಕ್ ಬಾಗ್ಬಾನ್, ತಾಲೂಕು ಅಧ್ಯಕ್ಷರಾದ ಅಜ್ಮಲ್ ಕದೀರ್, ಖಜಾಂಚಿ ರುಹುಲ್ಲಾ ಬೇಗ್ ಹಾಗೂ ಜಮಾತೆ ಇಸ್ಲಾಮಿ ಹಿಂದ್ನ ಸದಸ್ಯರುಗಳಾದ ನಗರಸಭೆ ಮಾಜಿ ಸದಸ್ಯ ಸಲಾವುದ್ದೀನ್ ಬಾಬು, ನಗರಸಭೆ ಮಾಜಿ ಅಧ್ಯಕ್ಷ ಅಪ್ರೋಜ್, ಅಮ್ಜದ್ ಮುಜಾಮುಲ್, ಆಯೂಬ್ ಖಾನ್, ನಫೀಜ್ ಮುಂತಾದವರು ಉಪಸ್ಥಿತರಿದ್ದರು.
ಅನ್ನ ವಿತರಿಸ್ತಕ್ಕಂಥ ಕಾರ್ಯಕ್ರಮ ಇದೊಂದು ಕಾರ್ಯಕ್ರಮ. ಅದಾದ್ಮೇಲೆ ಕೊನೆಯದಾಗಿ ಸ್ವಚ್ಛತಾ ಅಭಿಯಾನ ಅಂತ, ಕ್ಲೀನ್ಲಿನೆಸ್ ಡ್ರೈವ್, ಸ್ವಚ್ಛತಾ ಅಭಿಯಾನ ಅಂತ ಇವರದ್ದು ಒಂದು ಯೂತ್ ವಿಂಗ್ ಇದೆ. ಜಮಾತೆ ಇಸ್ಲಾಮಿ ಹಿಂದಲ್ಲಿ ಸಾಲಿಡಾರಿಟಿ ಯೂತ್ ಮೂವ್ಮೆಂಟ್ ಅಂತ ಇವರದೊಂದು ಯುವ ಘಟಕ ಇದೆ. ಅದರ ಮುಖಾಂತರ ಸ್ವಚ್ಛತಾ ಅಭಿಯಾನ, ಕ್ಲೀನ್ಲಿನೆಸ್ ಡ್ರೈವ್ ಅಂತ ಇಷ್ಟು ಈ ಕಾರ್ಯಕ್ರಮ. ಇದೆಲ್ಲದಕ್ಕಿಂತ ಮಿಗಿಲಾಗಿ ನಾನು ವೈಯಕ್ತಿಕವಾಗಿ ಹೇಳ್ತೀನಿ, ಈ ಒಂದು ಏನು ಇವರ ಉದ್ದೇಶ ಇದೆ, ಪ್ರವಾದಿಯವರ ಬಗ್ಗೆ ಕೆಲವೊಂದು ತಪ್ಪು ಕಲ್ಪನೆಗಳು ಬೇರೆ ಸಮಾಜದಲ್ಲಿ ಇರ್ಬೋದು. ಇದ್ರೆ ನಾವು ಅದಕ್ಕೆ ತಪ್ಪು ಅಂತ ಹೇಳಕ್ಕಾಗಲ್ಲ. ಯಾಕಂದ್ರೆ ಅಲ್ಲಿಯವರಿಗೆ ಏನು ಇವರು ವಾಸ್ತವ ಸಂದೇಶಗಳು ಅದು ಹೋಗಿರಲ್ಲ, ಅದಕ್ಕೋಸ್ಕರ ತಪ್ಪು ಕಲ್ಪನೆ ಇರಲಬಹುದು. ಪ್ರವಾದಿಯವರ ಬಹಳ ದೊಡ್ಡವಾದಂಥ ಧ್ಯೇಯ, ಅವರ ದೊಡ್ಡ ಸಂದೇಶಗಳಲ್ಲಿ ಒಂದು ಸಂದೇಶ ಸಮಾನತೆ. ಸಮಾನತೆ ಇಲ್ಲದ ಧರ್ಮ ಧರ್ಮ ಇಲ್ಲ ಅಂತ ಬಹಳಷ್ಟು ದೊಡ್ಡ ಜನ ಹೇಳಿದ್ದಾರೆ. ಆ ಒಂದು ಸಂದೇಶವನ್ನು ಕೂಡ ಬೇರೆ ಸಮಾಜಗಳವರಿಗೆ ಕೊಡ್ತಕ್ಕಂಥ ಉದ್ದೇಶ ಕೂಡ ಈ ಒಂದು ಸಂಘಟನೆಯ ಉದ್ದೇಶ ಆಗಿದೆ ಅಂತ ಹೇಳ್ತಾ, ಈ ಎಲ್ಲ ಕಾರ್ಯಕ್ರಮಗಳಿಗೆ ಎಲ್ಲ ತಾವು ಬಂಧು ಮಿತ್ರರು, ಬುದ್ಧಿಜೀವಿಗಳು, ಮೇಧಾವಿಗಳು, ಸಮಾಜದ ಹಿತಚಿಂತಕರು ನಮಗೆ ಸಹಕಾರ ಕೊಡಬೇಕು ಅಂತ ಈ ವೇದಿಕೆ ಮುಖಾಂತರ ಕೋರ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಜನರಿಗೆ ತಿಳಿಸೋದು. ಇದರ ಅಂಗವಾಗಿ ನಾಳೆಯಿಂದನೇ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಜೀವನ ಶೈಲಿ ಅಥವಾ ಜೀವನ ಚರಿತ್ರೆಯ ಬಗ್ಗೆ ಎಲ್ಲ ಲೋಕಲ್ ಪೇಪರ್ಸಲ್ಲಿ, ಪತ್ರಿಕೆಗಳಲ್ಲಿ ಒಂದು ಆರ್ಟಿಕಲ್ ಬರ್ತದೆ ಈ ಸಂಘಟನೆಯ ಪರವಾಗಿ. ಅದಾದ್ಮೇಲೆ ಸೀರತ್ ಬುಕ್ ರಿಲೀಸಿಂಗ್ ಸೆರೆಮನಿ ಅಂತ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಜೀವನ ಚರಿತ್ರೆಯ ಬಗ್ಗೆ ಅಬ್ದುಲ್ ಸಲಾಂ ಪುತ್ತಿಗೆ, ಯಾರು ವಾರ್ತಾ ಭಾರತೀಯ ಸಂಪಾದಕರಾಗಿದ್ದಾರೆ, ಅವರೊಂದು ಪುಸ್ತಕವನ್ನು ಬರೆದಿದ್ದಾರೆ. ಆ ಪುಸ್ತಕವನ್ನ ಈದ್ ಮಿಲಾದ್ ಕಾರ್ಯಕ್ರಮ ಏನಾಗ್ತದೆ, ಜಮಾತೆ ಇದು ಅಂಜುಮನ್ ಇಸ್ಲಾಮಿಯದವರು ಹಮ್ಮಿಕೊಂಡಿದ್ದಾರಲ್ಲ ಈದ್ ಮಿಲಾದ್ ಸಂಜೆ, ಆ ಕಾರ್ಯಕ್ರಮದಲ್ಲಿ ಆ ಪುಸ್ತಕವನ್ನ ಬಿಡುಗಡೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ಕೂಡ ಇದೆ. ಅದಾದ್ಮೇಲೆ ಏನು, ಅದಾದ್ಮೇಲೆ distribution of Seerat folders among the public ಅಂತ, ಸಾಮಾನ್ಯ ಜನರಿಗೆ ಈ ಒಂದು ಫೋಲ್ಡರ್ಸ್ ಅಂದ್ರೆ ಇದು, ಇದನ್ನ ಡಿಸ್ಟ್ರಿಬ್ಯೂಟ್ ಮಾಡೋದು ಇವರ ಕಾರ್ಯಕ್ರಮ. ಈ 10 ದಿವಸ ಕಾರ್ಯಕ್ರಮದಲ್ಲಿ ಇದು ಒಂದು ಕಡೆ ಕಾರ್ಯಕ್ರಮ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಜೀವನ ಚರಿತ್ರೆ ಬಗ್ಗೆ ಒಂದು ಕಿರಿದಾದಂತಹ ಒಂದು ಮಾಹಿತಿ. ಅದಾದ್ಮೇಲೆ ನಾನ್ ಮುಸ್ಲಿಮ್ಸ್, ಮುಸ್ಲಿಂ ಅಲ್ಲದೆ ಇರ್ತಕ್ಕಂಥ ಪ್ರಭಾವಿಗಳು ಅಂದ್ರೆ ಲಾಯರ್ಸು, ಡಾಕ್ಟರ್ಸು, ಲೆಕ್ಚರರ್ಸು, ಪ್ರೊಫೆಸರ್ಸು, ವಿದ್ಯಾರ್ಥಿ ಮಿತ್ರರ ಜೊತೆ ಅವರನ್ನ ಭೇಟಿ ಮಾಡಿ ಪ್ರವಾದಿಯವರ ಬಗ್ಗೆ, ಅವರ ಜೀವನ ಚರಿತ್ರೆಯ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಅವರಿಗೆ ಕೊಡೋದು. ಅದಾದ್ಮೇಲೆ ಬಾರ್ಲೈನ್ ಮಸ್ಜಿದ್. ಮೊದಲು ಕೂಡ ಇಲ್ಲಿ ಮಸೀದಿ ದರ್ಶನ ಅಂತ ಹೇಳ್ಬಿಟ್ಟು ಇದೇ ಜಮಾತೆ ಇಸ್ಲಾಮಿ ಹಿಂದ್ರವರು ಈ ಕೋಲಾರ ನಗರದಲ್ಲಿ ಎರಡು ಸಲ ಮಾಡಿದ್ದಾರೆ. ಒಂದು ಬಾರ್ಲೈನ್ ಮಸೀದಿಯಲ್ಲಿ, ಇನ್ನೊಂದು ಲತೀಫಾ ಬಾನು ಮಸೀದಿಯಲ್ಲಿ. ಅದರ ಜವಾಬ್ದಾರಿಯನ್ನ ಇವರು ತೆಗೆದುಕೊಂಡಿದ್ರು. ಈಗ ಮತ್ತೆ ಈ 10 ದಿವಸದ ಕಾರ್ಯಕ್ರಮದಲ್ಲಿ ಬಾರ್ಲೈನ್ ಮಸೀದಿಯಲ್ಲಿ ಇನ್ನೊಂದು ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮದ ಹೆಸರು ಏನಂತ ಹೇಳಿದ್ರೆ, the messenger of justice, ನ್ಯಾಯದ ಹರಿಕಾರ ಪ್ರವಾದಿ ಮೊಹಮ್ಮದ್ ಅಂತ. ನ್ಯಾಯದ ಹರಿಕಾರ ಪ್ರವಾದಿ ಮೊಹಮ್ಮದ್ ಅಂತ.